Bigg Boss ಅಲ್ಲಿ ಕೆಲವರು ಕೆಲವ್ರನ್ನ ಸಪೋರ್ಟ್ ಮಾಡ್ತಾರೆ. ಅದು ಯಾವ ಲೆವೆಲ್ಗೆ ಅಂದ್ರೆ ತುಂಬಾ ಅತಿರೇಕವಾಗಿ ಸಪೋರ್ಟ್ ಮಾಡ್ತಾರೆ.
ಒಬ್ಬರ ಜೀವನವನ್ನ, ಒಬ್ಬರ ಪರ್ಸನಲ್ ಲೈಫ್ ಅನ್ನ ಇಣುಕು ನೋಡ್ತಾರೆ.
ಹ್ಮ್ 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 ಕೋಪ, ಆ ವ್ಯಕ್ತಿಗೆ ಅವಮಾನ ಆದ್ರೆ ನನಗಾದ ಹಾಗೇನೆ, ಆ ವ್ಯಕ್ತಿ ಗೆಲ್ಲಿಲ್ಲ ಅಂದ್ರೆ ನಾನ್ ಗೆಲ್ದ ಹಾಗೆ.
ನೋಡುವಂಥದ್ದು ಎಷ್ಟು ಸರಿ, ಎಷ್ಟು ತಪ್ಪು?
ಆಸೆ ಅನ್ನೋದಕ್ಕೆ ಹಿಂದೆ ಒಂದು ಅಸಮಾಧಾನ ಇರುತ್ತೆ.
ಹ್ಮ್.
ಈ ತರ ವಿಷಯ ಹೇಳೋದು ಥ್ರಿಲ್ ಅಂದ್ರೆ ಇಲ್ಲಿ ಸ್ಯಾಡಿಸಮ್ ಅಂತ ಹೇಳಿ ಬರುತ್ತೆ. ಯಾವುದೇ ಒಂದು ಗೀಳು ಮಾನಸಿಕ ಸಮಸ್ಯೆ.
ನಮಸ್ಕಾರ, ನಾನು ಗೌತಮ್ ಹೆಗ್ಡೆ. ನಾವು ಇವತ್ತು ಡಾಕ್ಟರ್ ರೂಪಾ ರಾವ್ ಮೇಡಮ್ ಜೊತೆ ಮಾತಾಡ್ತಾ ಇದ್ವಿ. ಮಾತಾಡುವ ಒಂದು ಹೊತ್ತಲ್ಲಿ ಅವ್ರ ಹತ್ರ ಒಂದು ಪ್ರಶ್ನೆಯನ್ನ ಕೇಳ್ಬೇಕು ಅಂತ ಅನ್ನಿಸ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಇದೀಗ Bigg Boss ಎಲ್ಲಾ ಕಡೆ ಭಯಂಕರ ಸದ್ದು ಮಾಡ್ತಾ ಇದೆ, ನೀವು ಕೂಡ ನೋಡ್ತಿರ್ಬೋದು.
ಹಾ ಹಾ
ಈ Bigg Boss ಅನ್ನುವಂತಹ ಗೀಳು, ಅಂದ್ರೆ Bigg Boss ಅನ್ನ ನೋಡ್ಬೇಕು ಅನ್ನುವಂತಹ ಒಂದು ಹುಚ್ಚು ಆಸೆ ಹೆಚ್ಚಾಗ್ತಿರೋದಕ್ಕೆ ಕಾರಣ ಏನು?
ಹ್ಮ್ ಹ್ಮ್
ಇದು ಆ ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆನಾ? ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಹಾ ಓಕೆ, ಮೊದಲನೇದಾಗಿ ಗೀಳು ಅಂತ ಸಭೆ ಅಭ್ಯಾಸ ಇದೊಂದು ಸ ಇದು ಯೂಸ್ ಮಾಡಿದ್ರಿ, ಪದ ಯೂಸ್ ಮಾಡಿದ್ರಿ.
ಹ್ಮ್ ಹ್ಮ್
ಗೀಳಾಗಿರೋದು ಯಾವುದೇ ಆಗ್ಲಿ ಅದು ಮಾನಸಿಕ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಗೀಳು ಮಾನಸಿಕ ಸಮಸ್ಯೆ. ಅಥವಾ ಗೀಳು ಅಂದ್ರೆ ನಾವು ಅಡಿಕ್ಷನ್ ಅಂತ ಹೇಳಿ ಕರಿತೀವಿ ಅಥವಾ ಒಬ್ಸೆಷನ್ ಅಂತ ಹೇಳಿ ಕರಿತೀವಿ.
ಹ್ಮ್ ಹ್ಮ್
ಸಿ ಸಾಮಾನ್ಯವಾಗಿ ನಾವು ಒಂದು ಸಿನಿಮಾನ ಅಥವಾ ಒಂದು ಸೀರಿಯಲ್ನ ನೋಡ್ಬೇಕು ಅಂತ ಅನ್ಸೋದು ಅದು ಓಕೆ, ಅಂದ್ರೆ ಅದು ಒಂದು ಒಂದು ಡಿಸೈರು ನೋಡ್ಬೋದು.
ಹ್ಮ್
ಈಗ ಆ ಅದನ್ನ ನೋಡ್ದಲೇ ಇದ್ರೆ ಇನ್ನೇನೋ ಆಗ್ ಹೋಗುತ್ತೆ, ಅಥವಾ ಅಲ್ಲಿ ನೋಡ್ಬಿಟ್ಟು ಆ ಆ ಒಂದು ನಾನ್ ನೋಡ್ತಾ ಇರೋದು ಈಗ Bigg Boss ಅಲ್ಲಿ ಕೆಲವರು ಆ ಕೆಲವ್ರನ್ನ ಸಪೋರ್ಟ್ ಮಾಡ್ತಾರೆ. ಅದು ಯಾವ ಲೆವೆಲ್ಗೆ ಅಂದ್ರೆ ತುಂಬಾ ಅತಿರೇಕವಾಗಿ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನಾನೇ ಅನ್ಕೊಳ್ತಿರೋದು, ಈ ರಾಜಕೀಯನ ಹೊರತುಪಡಿಸಿ ನೋಡಿದ್ರೆ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ಅಲ್ಲಿರೋ ಒಂದು ವ್ಯಕ್ತಿ ಜೊತೆ, ಆ Bigg Boss ಅಲ್ಲಿರುವಂತಹ ವ್ಯಕ್ತಿ ಜೊತೆ ತನ್ನನ್ನ ಗುರುತಿಸ್ಕೊಳ್ತಾನೆ.
ಹ್ಮ್
ಅಂದ್ರೆ ಫ್ಯಾಂಟಸಿ ವರ್ಲ್ಡ್ ಕ್ರಿಯೇಟ್ ಮಾಡ್ಕೊಡ್ತಾರೆ.
ಹ್ಮ್
ಫ್ಯಾಂಟಸಿ ವರ್ಲ್ಡ್ ಕ್ರಿಯೇಟ್ ಮಾಡ್ಕೊಂಡು ಆ ಅಂದ್ರೆ ನಾನು ಇಲ್ಲಿ ರಾಜಕೀಯದವ್ರನ್ನ I mean interfere ಆಗ್ತಿರೋರ್ ಬಗ್ಗೆ ಮಾತಾಡ್ತಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯರು ಸೋಷಿಯಲ್ ಮೀಡಿಯಾನಲ್ಲಿ ಅಥವಾ ಇಂಥವ್ರು ಗೆಲ್ಲೇಬೇಕು ಅಂತ ಹೇಳಿ ಇನ್ನೊಬ್ಬರನ್ನ ಇನ್ನೊಂದು ಅಪೋಸಿಟ್ ಪಾರ್ಟಿಯವ್ರನ್ನ ಬೈಯೋದನ್ನ ನೋಡಿದಾಗ, ಇಲ್ಲಿ ನಾನು ಈ ಒಂದು ಇದ್ರಲ್ಲಿ ನೋಡಿದ್ರೆ ಇದು ಗೀಳ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಗೀಳಾಗಿದೆ. ಯಾಕೆ ಗೀಳ್ ಅಂತ ಹೇಳಿದ್ರೆ, ಯಾವುದೇ ಒಂದು ವಸ್ತು ಅಥವಾ ವ್ಯಕ್ತಿ ಬಗ್ಗೆ ನಾವು ಫ್ಯಾಂಟಸಿಯಾಗಿ ಅಂದ್ರೆ ಕಾಲ್ಪನಿಕವಾಗಿ ಅತಿರೇಕವಾಗಿ ನಾವು ನಮ್ಮನ್ನ ಅವರ ಜೊತೆ ಗುರುತಿಸ್ಕೊಂಡಾಗ ಅಲ್ಲಿ ಏನಾಗ್ತಾ ಇರುತ್ತೆ, ಆ ಒಂದು ಆ ಕೋಪ, ಆ ವ್ಯಕ್ತಿಗೆ ಅವಮಾನ ಆದ್ರೆ ನನಗಾದ ಹಾಗೇನೆ, ಆ ವ್ಯಕ್ತಿ ಗೆಲ್ಲಿಲ್ಲ ಅಂದ್ರೆ ನಾನ್ ಗೆಲ್ದ ಹಾಗೆ, ಈ ರೀತಿ ಮಾಡಿದಾಗ ಇಲ್ಲಿ ಒಂದು ಮಾನಸಿಕ ಸಮಸ್ಯೆ ಬರುತ್ತೆ.
ಹ್ಮ್ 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 ಹ್ಮ್
ಸಿ ಇವರೆಲ್ಲ ಏನಂತ ಹೇಳಿದ್ರೆ, ನಾವು ಸಿನಿಮಾನಲ್ಲಿ ಒಂದಷ್ಟು ಪಾತ್ರಗಳನ್ನ ನೋಡ್ತೀವಿ, ಆ ಪಾತ್ರಗಳನ್ನ ನೋಡ್ಬಿಟ್ಟು ನಾವು ಓಕೆ ಅಲ್ಲಿ ಖುಷಿ ಪಡ್ತೀವಿ, ನಾವು ಹೊರಗಡೆ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ Bigg Boss ಅಲ್ಲಿ ಅಥವಾ ಈ ಒಂದಷ್ಟು ರಿಯಾಲಿಟಿ ಶೋಸ್, Bigg Boss ತರ ಕೆಲವೊಂದು ರಿಯಾಲಿಟಿ ಶೋಸ್ ಇರುತ್ತೆ, ಅಲ್ಲಿ ಈ ಒಂದು ಅತಿರೇಕವಾಗಿ ಹೋಗ್ಬೇಕಂದ್ರೆ ಇದು ಒಬ್ಸೆಷನ್ ಅಂತ ಹೇಳಿ ಕರಿತೀವಿ.
ಹ್ಮ್ ಹ್ಮ್
ಹೀ ಹಾಗಂತ ಇದೇನು ದೊಡ್ಡ ಮಾನ ಯಾರೋ ತುಂಬಾ ದುರ್ಬಲರಾಗಿರೋರು, ಮಾನಸಿಕವಾಗಿ ದುರ್ಬಲರಾಗಿರೋರೇ ಹೋಗ್ತಾ ಆಗ್ತಾ ಇದಾರೆ, ಒಬ್ಸೆಸಿವ್ ಆಗ್ತಾ ಇದ್ದಾರೆ ಅಥವಾ ಗೀಳ್ ಮಾಡ್ಕೋತಾ ಇದ್ದಾರೆ ಅಂತಲ್ಲ. ಎಲ್ರು ತುಂಬಾ ಜನ ಅದನ್ನ ನೋಡ್ತಾ ನೋಡ್ತಾ ಇಲ್ಲ ಅದೇ ಅರ್ಥ ಮಾಡ್ಕೊಳ್ಬೇಕು, ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಒಂದು ರಿಯಾಲಿಟಿ ಶೋ ನೋಡ್ತೀರಿ, ಹೆಸರೇ ರಿಯಾಲಿಟಿ ಶೋ, ತುಂಬಾ ಜನ ಇದ್ದಾರೆ, ಅವರೆಲ್ಲಾರನು ನಾವೇನ್ ಮಾಡ್ತಾ ಇದೀವಿ, ಒಂದು ಎಕ್ಸ್ ಅನ್ನೋರ್ ಜೊತೆ ನಾನ್ ಗುರುತಿಸ್ಕೋತೀನಿ, ವೈ ಅನ್ನೋರ್ ಜೊತೆ ನಾ ಇನ್ನೊಬ್ರು ಗುರುತಿಸ್ಕೋತಾರೆ. ನಾನು ಎಕ್ಸ್ ನ ಸಪೋರ್ಟ್ ಮಾಡ್ತಾ ಇದೀನಿ, ವೈ ಎಕ್ಸ್ ನ ಅಪೋಸ್ ಮಾಡ್ತಿದ್ದಾರೆ, ವೈ ನೋ ಇನ್ನೊಬ್ರು.
ಹ್ಮ್ ಹ್ಮ್
ಸೊ ನನಗೆ ಆ ಎಕ್ಸ್ ಗೆದ್ರೆ ನಾನು ಈ ವ್ಯಕ್ತಿ ಮೇಲೆ ನಾನು ಗೆದ್ದ ಹಾಗೆ.
ಈ ಒಂದು ಫ್ಯಾಂಟಸಿ ವರ್ಲ್ಡ್ನ ನಾವು ಕ್ರಿಯೇಟ್ ಮಾಡ್ಕೊಳ್ತೀವಿ. ಈ ಫ್ಯಾಂಟಸಿ ವರ್ಲ್ಡ್ ಕ್ರಿಯೇಟ್ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಈ ಒಂದು ರೀತಿ ತೊಂದರೆಗಳು ಬರ್ತಾ ಇರುತ್ತೆ.
ಹ್ಮ್
ಡೆಫಿನೆಟ್ ಆಗಿ ಒಳ್ಳೇದೇ, ಯಾವುದೇ ಒಂದು ರಿಯಾಲಿಟಿ ಶೋ ಮನುಷ್ಯರನ್ನ ಬಿಹೇವಿಯರ್ನ ಅರ್ಥ ಮಾಡ್ಕೊಳ್ಳೋಕೆ ನೋಡ್ತಾ ಇದ್ರೆ ನಮ್ಗೆ ಮನುಷ್ಯರ ಬಿಹೇವಿಯರ್ ಅರ್ಥ ಆಗುತ್ತೆ. ಬಟ್ ನಾವು ಅವ್ರ ಜೊತೆ ಗುರುತಿಸ್ಕೊಂಡು ಅವರ ಬಗ್ಗೆ ಆ ಒಂದು ಒಬ್ಸೆಸಿವ್ನೆಸ್ನ, ಆ ಒಂದು ಅತಿರೇಕದ ಒಬ್ಸೆಸಿವ್ನೆಸ್ನ ಇಟ್ಕೊಂಡ್ರೆ, ಇದೇ ಸೇಮ್ ಒಬ್ಬ ಅಭಿಮಾನಿ ಒಬ್ಬ ಫ್ಯಾನ್ ಮೇಲೆ ಯಾವ ರೀತಿ ಆರಾಧಿಸ್ತಾರೋ, ಫ್ಯಾನ್ ಸರಿ ಒಬ್ಬ ಸಿನಿಮಾ ನಟನ ಯಾವ ರೀತಿ ಆರಾಧಿಸ್ತಾರೋ ಆ ರೀತಿ ಆರಾಧನೆಗಿಳಿದ್ರೆ ಅದು ಕಷ್ಟ, ಎಲ್ಲೇ ಆಗ್ಲಿ ಅದು ತಪ್ಪಾಗುತ್ತೆ.
ಹ್ಮ್ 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 ಅದೇ ಆ ಒಬ್ಬರ ಜೀವನವನ್ನ, ಆ ಒಬ್ಬರ ಪರ್ಸನಲ್ ಲೈಫ್ ಅನ್ನ ಇಣುಕ್ ನೋಡ್ತಾರೆ, ನೋಡುವಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು?
ಹ್ಮ್ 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 ಯಾವ ಕಾಂಟೆಕ್ಸ್ಟ್ ಅಲ್ಲಿ?
ಈಗ ಈಗ Bigg Boss ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಈಗ ವ್ಲಾಗ್ಸ್ ನಾವು ನೋಡ್ತೀವಿ ಯೂಟ್ಯೂಬ್ ಚಾನಲ್, ಅವರ ಜೀವನದಲ್ಲಿ ಅವರೊಂದು ರ್ಯಾಡೋ ವಾಚ್ ತಗೊಂಡ್ರು, ಅದಕ್ಕೂ ನಮ್ಗೆ ಏನ್ ಸಂಬಂಧ ಇಲ್ಲ, ಬಟ್ ಹ್ಯಾಕ್ ತಗೊಂಡ್ರು, ಹೇಗ್ ತಗೊಂಡ್ರು ಅನ್ನೋ ನೋಡುವಂತ ಒಂದು ಆಸೆ ನಮ್ಮಲ್ಲಿ ಉಟ್ಕೊಳ್ಳಿಕ್ಕೆ ಏನ್ ಕಾರಣ?
Bigg Boss ಅಲ್ಲಿ, ಹಾ ಹಾ ಓಕೆ, ಹ್ಮ್ ಹಾ ಹಾ ಹೌದು, ಹ್ಮ್ ಹಾ ಹಾ ಪ್ರತಿ ಆಸೆ ಅನ್ನೋದಕ್ಕೆ ಹಿಂದೆ ಒಂದು ಅಸಮಾಧಾನ ಇರುತ್ತೆ.
ಹ್ಮ್ ಹ್ಮ್
ಓಕೆ, ಒಬ್ಬ ವ್ಯಕ್ತಿ ಯಶ್ ಯಶಸ್ವಿ ಆಗ್ತಾ ಇದ್ದಾನೆ, ಓಕೆ, ಒಂದು ಕಾರ್ ತಗೊಂಡಿದ್ದಾನೆ, ಸೊ ಅಲ್ಲಿ ಅಸಮಾಧಾನ, ನನಗೆ ಸಿಕ್ಕಿಲ್ವೇ, ಇದು ಅದು ಅವ್ರಿಗೆ ಗೊತ್ತಾಗಲ್ಲ.
ಹ್ಮ್
ಸಿ, ಇದು ಅನ್ಕಾನ್ಶಿಯಸ್ ಆಗಿ ಆಗ್ತಿರೋದೊಂದು, ನನಗೆ ಆಗ್ತಾ ಇಲ್ವೇ ಅನ್ನುವಾಗ ಇಲ್ಲಿ ಏನಾದ್ರೂ ತೊಂದರೆ ಕಂಡು ಹಿಡಿಯೋಣವಾ, ತಪ್ಪು ಕಂಡು ಹಿಡಿಯೋಣವಾ, ಏನ್ ಮಾಡ್ಬೋದು, ಇದಕ್ಕೆ ಪಾಸ್ಟ್ ಏನಿದೆ, ಇದು ಇವ್ರಂತ ಒಬ್ಬ ವ್ಯಕ್ತಿ ಅಂತ ಅಲ್ಲ, ಎಲ್ಲ ಯಾವುದೇ ಒಬ್ಬ ವ್ಯಕ್ತಿ ತುಂಬಾ ಫೇಮಸ್ ಆಗ್ತಾ ಆಗ್ತಾ ಅವ್ರ ಜೊತೆ ಗುರುತಿಸ್ಕೊಂಡಿರೋ ಅವ್ರ ಫ್ರೆಂಡ್ ಇರ್ಬೋದು ಅಥವಾ ಸಮಾನಕ ಸಮ ಒಂದು ಸಮಕಾಲೀನ ಇರ್ಬೋದು, ಅವರಲ್ಲಿ ಆ ಅಸಮಾಧಾನ ಬರುತ್ತೆ.
ಹ್ಮ್
ಬೇಕಾದ್ರೆ ನೋಡಿ, ಆ ನಾವು ನಮ್ಗಿಂತ ಸ್ವಲ್ಪ ನಮ್ ಜೊತೆ ಇದ್ದವರು ಸ್ವಲ್ಪ ಮೇಲ್ ಹೋದ ತಕ್ಷಣ ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಗುತ್ತೆ ಹೊರತು ಯಾರೋ ನಾರಾಯಣ ಮೂರ್ತಿ ಮೇಲೆ ಹೊಟ್ಟೆ ಕಿಚ್ಚು ಪಡಲ್ಲ, ಇಲ್ಲ ಅಂಬಾನಿ ಮೇಲೆ ಹೊಟ್ಟೆ ಕಿಚ್ಚು ಪಡಲ್ಲ, ಅಥವಾ ಅವ್ರ ಬಗ್ಗೆ ಹೇಳಲ್ಲ. ಸೊ ಇಲ್ಲಿ ನಮ್ಗೆ ಆ ಒಂದು ಮನಸ್ಸಿನ ಅಸೂಯೆ ಅಥವಾ ಅಸಮಾಧಾನ, ಅಸೂಯೆ ಬರೋದೇ ಅಸಮಾಧಾನ ಇದೆ.
ಹ್ಮ್ ಹ್ಮ್
ಅಸಮಾಧಾನಕ್ಕೆ ಹಿಂದಿನ ಕಾರಣ ಏನಂದ್ರೆ ಇನ್ಸೆಕ್ಯೂರಿಟಿ ಫೀಲ್.
ಹ್ಮ್
ಇನ್ಸೆಕ್ಯೂರಿಟಿ ಅಂತ ಹೇಳಿದ್ರೆ ನಮ್ಮ ಬಗ್ಗೆ ನಮ್ಗೆ ಒಂದು ನಂಬಿಕೆ ಇಲ್ಲ, ಲೋ ಸೆಲ್ಫ್ ಎಸ್ಟೀಮ್. ಎಲ್ಲೆಲ್ಲಿ ಲೋ ಸೆಲ್ಫ್ ಎಸ್ಟೀಮ್ ಇರುತ್ತೋ ಅಲ್ಲೆಲ್ಲ ಕಡೆ ನೀವು ಈ ತರ ನೋಡ್ಬೋದು. ಇನ್ನೊಬ್ಬರ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಿ ಅವರಲ್ಲಿ ಇರುವಂತ ಹುಳುಕು ಕಂಡುಹಿಡಿಯೋದು ಲೋ ಸೆಲ್ಫ್ ಎಸ್ಟೀಮ್. ಇನ್ನೊಂದು ಪರ್ಸನಲ್ ವಿಷಯಗಳನ್ನ ಅನ್ನೆಸೆಸರಿಯಾಗಿ ಹೊರಗಡೆ ತಗೊಂಬಂದ್ ಹಾಕೋದು, ಬೇರೆಯವರ ಪರ್ಸನಲ್ ವಿಷಯಗಳನ್ನ ಇಲ್ಲಿ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು.
ಹ್ಮ್
ಯಾವುದೋ ಒಂದು ರೀಸೆಂಟ್ ಆಗಿ ನೋಡಿದೆ, ಅವ್ರು ಫೇಮಸ್ ಆಗ್ತಿರೋ ಹಾಗೆ ಅವರ ಹಳೇದೊಂದು ತಗೊಂಬಂದು ಇವ್ರು ಹೀಗೆ ಅಂತ ಹೇಳಿ ಹಾಕೋದು, ಇದು ತುಂಬಾ ಕಾಮನ್.
ಹ್ಮ್
ಇವ್ರು ಅದು ಯಾವಾಗ್ಲೂ ಮುಗ್ದೋಗಿದೆ, ಅದ್ ಕೇಸು ಮುಗ್ದೋಗಿದೆ.
ಹ್ಮ್
ಸೊ ಅದನ್ನ ತಗೊಂಬಂದು ಹಾಕ್ತಾರೆ, ತಗೊಂಬಂದು ಒಂದು ಅನುಮಾನದ ಬೀಜ ಹಾಕೋದು. ಇಲ್ಲಿ ಏನಂದ್ರೆ ನಾನೇನೋ ಕಂಡು ಹಿಡ್ಬಿಟ್ಟೆ. ಈ ಸೋಷಿಯಲ್ ಮೀಡಿಯಾನಲ್ಲಿ ನಡೆಯೋದು ಇನ್ನೇನಿಲ್ಲ, ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೆಯುತ್ತೋ ಅದನ್ನೇ ಸೋಷಿಯಲ್ ಮೀಡಿಯಾನಲ್ಲಿ ನಡೀತಾರೆ. ಹೊರಗಡೆ ಪ್ರಪಂಚದಲ್ಲಿ ಒಂದು ಭಯ ಇರುತ್ತೆ, ನಾನ್ ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಯಾರಾದ್ರೂ ಬಂದು ಏನೋ ಮಾಡ್ಬೋದು.
ಹ್ಮ್
ಬಟ್ ಇಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಇನ್ನೂ ಆ ಒಂದು ಸಿಸ್ಟಮ್ ಇಲ್ಲ. ನೀವು ಮಾತಾಡಿದ ತಕ್ಷಣ ನಿಮ್ಗೆ ನೀವೊಂದು ಅನುಮಾನ ಸುಳ್ಳೇ ಹೇಳಿದ್ರು ನಿಮ್ಮನ್ನ ಹುಡ್ಕೊಂಬಂದು ಪನಿಷ್ಮೆಂಟ್ ಕೊಡೋಕೆ ತುಂಬಾ ಟೈಮ್ ತಗೊಳುತ್ತೆ. ಅದ್ರಲ್ಲೂ ಸೆಲೆಬ್ರಿಟೀಸ್ಗೆ ಏನಾದ್ರು ಅಂದ್ರೆ ಇಮಿಡಿಯೇಟ್ ಆಗಿ ಏನೋ ಆಗ್ಬಹುದು, ಬಟ್ ಸಾಮಾನ್ಯ ಮನುಷ್ಯರಿಗೆ ಇನ್ನೊಬ್ಬ ಸಾಮಾನ್ಯ ಮನುಷ್ಯ ಏನಂದ್ರು ಅದು ಪ್ರಪ್ ಇನ್ನೂ ನಮ್ಮ ಸಿಸ್ಟಮ್ ಅಲ್ಲಿ ಅದು ಬಂದಿಲ್ಲ.
ಹೌದು ಹೌದು.
ಹಾಗಾಗಿ ಆ ಒಂದು ಅನಾಮಧೇಯತೆ, ಒಂದು ಆಗುಂತ ಆ ಏನ್ ಯಾರಿಗೂ ಗೊತ್ತಾಗಲ್ಲ ಅನ್ನೋ ಒಂದು ಇದು ಸಹ ಮಾಡುತ್ತೆ. ಇನ್ನೊಂದೇನಂದ್ರೆ ಕೆಲವೊಂದ್ಸಲ ನಾನೇನ್ ನಾನ್ ನೋಡಿದ ಹಾಗೆ ಥ್ರಿಲ್ ಬಯಸೋದು, ಈ ತರ ವಿಷಯ ಹೇಳೋದು ಥ್ರಿಲ್.
ಹ್ಮ್
ಅಂದ್ರೆ ಇಲ್ಲಿ ಸ್ಯಾಡಿಸಮ್ ಅಂತ ಹೇಳಿ ಬರುತ್ತೆ.
ಹ್ಮ್.
ಸೊ ಒಂದು ಸ್ಯಾಡಿಸ್ಟಿಕ್ ಮನೋಸ್ಥಿತಿ ಇರ್ತಾರೆ. ಸೊ ಯಾವ್ದು ಸಮಾಜದಲ್ಲಿ ಹೇಗೆ ಎಲ್ಲಾ ತರದ ವ್ಯಕ್ತಿಗಳು ಇದ್ದಾರೋ ಹಾಗೇನೆ ನಮ್ಗೆ ಸೋಷಿಯಲ್ ಮೀಡಿಯಾನಲ್ಲಿ ಅದು ಜಾಸ್ತಿ ಆಗಿದೆ.
ಹ್ಮ್.
ಈಗ ನಾವು ಹತ್ತು ಪರ್ಸೆಂಟ್ ಇದ್ರೆ ಇಲ್ಲಿ ಐವತ್ತು ಪರ್ಸೆಂಟ್ ತೋರಿಸ್ತಾರೆ, ಯಾಕಂದ್ರೆ ಅಲ್ಲಿ ಒಂದು ಯಾರು ಅವ್ರಿಗೆ ಏನು ಮಾಡಲ್ಲ ಅಂತ.
ಹ್ಮ್. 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 ತುಂಬಾ ಅರ್ಥಪೂರ್ಣವಾಗಿ ಹೇಳ್ಕೊಟ್ರಿ.
ಹ್ಮ್ ಹ್ಮ್.
Thank you, thank you so much.
ಹಾ ಹಾ. Okay.